ನಗರದ ಹೇಮಾವತಿ ಪ್ರತಿಮೆ ಮುಂಭಾಗ ಗುರುವಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ, ನಗರ ಹಾಗೂ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಅಟ್ಟಹಾಸ ಖಂಡಿಸಿ ಮೋಂಬತ್ತಿ ಹಿಡಿದು ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಪ್ರತಿಭಟನೆಯನ್ನ ಉದ್ದೇಶಿಸಿ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಮಾತನಾಡಿ, ಭಾರತ ದೇಶ ಸರ್ವ ಧರ್ಮಗಳಿಗೂ ಸಮನಾದ ಜಾಗವನ್ನ ನೀಡುವಂತಹ ಪುಣ್ಯ ದೇಶ. ಇಂತಹ ದೇಶದೊಳಗೆ ಉಗ್ರರು ಉಕ್ಕಿ ದೇಶದ ಪ್ರಜೆಗಳನ್ನ ಗುಂಡಿಕ್ಕಿ ಕೊಂದಿರುವುದು ಖಂಡನೀಯ. ಈ ಪ್ರಕರಣವನ್ನ ಖಂಡಿಸಿ ದೇಶದಾದ್ಯಂತ ಪ್ರತಿಭಟನೆ ನಡೆಯುತ್ತಿದ್ದು, ಅಂತೆಯೇ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಹ ಪ್ರತಿಭಟನೆ ನಡೆಸಿ ಮೃತರಿಗೆ ಸಂತಾಪ ಸೂಚಿಸಲಾಗಿದೆ ಎಂದು ತಿಳಿಸಿದರು.
ಭಾರತ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ. ನಮ್ಮ ದೇಶದ ನೆಲದಲ್ಲಿ ಪ್ರತಿ ಜಾತಿಗಳಿಗೂ ಜಾಗವನ್ನು ಕೊಟ್ಟಿರ್ತಕ್ಕಂಥ ದೇಶ. ಯಾರೇ ಬಂದರೂ ಕೂಡ ಶಾಂತಿಪ್ರಿಯರಾಗಿ ರಕ್ಷಣೆಯನ್ನು ಪಡೆಯೋ ಮೂಲಕ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅಂಥ ಒಂದು ಭಾರತದ ನಾಗರಿಕರ ವಿರುದ್ಧ, ಅದರಲ್ಲೂ ಇವತ್ತು ನಮ್ಮ ಕನ್ನಡಿಗರ ಮಂಜುನಾಥ್, ಮಧುಸೂದನ್ ಮತ್ತು ಭರತ್ ಕುಮಾರ್ ಅವರ ಪ್ರಾಣಹತ್ಯೆಯನ್ನು ಈ ಉಗ್ರರು ಮಾಡಿದ್ದಾರೆ. ಪಾಪ ಅವರು ಯಾವುದೇ ಒಂದು ಕೃತ್ಯಕ್ಕೆ ಹೋದವರಲ್ಲ, ಪ್ರವಾಸಿಗಳಾಗಿ ಪ್ರವಾಸ ಸ್ಥಳಕ್ಕೆ ತಮ್ಮ ಕುಟುಂಬ ಸದಸ್ಯರೊಂದಿಗೆ ಒಂದು ಖುಷಿಯಿಂದ ಹೋದಂಥ ಒಂದು ವ್ಯಕ್ತಿಗಳವರು. ಅವರ ಮೇಲೆ ಯಾವುದೇ ಸಕಾರಣಗಳಿಲ್ಲದೇ ಏಕಾಏಕಿ ಉಗ್ರರು ಗುಂಡುಕ್ಕಿ ಕೊಂದಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತೇವೆ. ಹಾಗೆಯೇ ಈ ಒಂದು ಕೃತ್ಯದಲ್ಲಿ, ಈ ಉಗ್ರರ ಕೃತ್ಯದಿಂದ ಮಡಿದಿರ್ತಕ್ಕಂಥ ಈ ಮೂರು ಜನರ ಆತ್ಮಕ್ಕೆ ಭಗವಂತ ಶಾಂತಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಬನವಾಸಿ ರಂಗಸ್ವಾಮಿ ಸೇರಿದಂತೆ ಇತರರಿದ್ದರು.